मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
जी, जैसा आपने कहा कि यहाँ के लोग परेशान हैं, और लोगों ने क्या बताया? क्योंकि भारत सरकार तो बार बार कह रही है यहाँ ना कोई घुसा ना कोई आया।
हाँ, नहीं, यहाँ पे तो सब लोग कह रहे हैं कि चाइना की सेना घुसी है और इनकी जो पहले जो ग्रेजिंग लैंड होती थी वो ले गए हैं, वहाँ ये जा नहीं सकते हैं। तो यहाँ तो क्लियरली सब लोग कह रहे हैं। प्रधानमंत्री जी ने कहा 1 इंच ज़मीन नहीं गई, मगर वो सच नहीं है। तो ये तो यहाँ आप किसी से भी पूछ लीजिए, वो आपको बता देंगे। इन्होंने अंग्रेजी में सवाल पूछा था कि हम यहाँ क्यों आए। भारत जोड़ो यात्रा के समय हमें लद्दाख जाना था, मगर लॉजिस्टिकल कारणों से हम नहीं आ पाए। तो मैंने सोचा कि लद्दाख का थोड़ा डिटेल्ड मैं टूर करूं, इसलिए हम पैंगोंग आए हैं, नुब्रा जा रहे हैं, कारगिल जाएंगे, ले गए, और जो जनता के दिल में जो है उसको सुनेंगे।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ಏನಂತಂದ್ರೆ, ಭಾರತದ ಸುಪ್ರೀಂ ಕೋರ್ಟ್ ಇವತ್ತು ರಾಹುಲ್ ಗಾಂಧಿ ಅವರನ್ನ ಅವ್ರ ಮೇಲೆ ಹಾಕಿದಂತ ಒಂದು ಕೇಸಲ್ಲಿ ಅವರನ್ನ ಆ ಕೇಸನ್ನ ರದ್ದು ಮಾಡಿದೆ. ಈ ರದ್ದು ಮಾಡ್ತಾ, ಆ ಕೇಸನ್ನ ರದ್ದು ಮಾಡ್ತಾ ಒಂದು ಮಾತು ಹೇಳಿದೆ, ಅದು ಇವತ್ತು ಇಡೀ ದೇಶಾದ್ಯಂತ ದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕಿದೆ. ಮತ್ತು ರಾಹುಲ್ ಗಾಂಧಿಯವರ ಒಂದು ಇಡೀ ಅವರ ಒಂದು ಮಾತು ಮತ್ತು ವ್ಯಕ್ತಿತ್ವ ಮತ್ತು ಅವರ ಹೋರಾಟವನ್ನೇ ಒಂದು ದೊಡ್ಡ ಸಂಕಟಕ್ಕೆ ಸಿಲುಕಿಸ್ತಕ್ಕಂಥ ಮತ್ತು ಅವರಿಗೆ ಅವರ ಕ್ರೆಡಿಬಿಲಿಟಿಯನ್ನ ಹಾಳು ಮಾಡ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಸುಪ್ರೀಂ ಕೋರ್ಟ್ ಇಂದ ಬಂತು. ಅಂದ್ರೆ ಯಾಕೆ ಈ ಸ್ಟೇಟ್ಮೆಂಟ್ ಬಂತು ಅಂದ್ರೆ, ಈಗ ಇಡೀ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಸ್ಥಿತಿ ಮತ್ತು ಅದರಲ್ಲಿ ಸುಪ್ರೀಂ ಕೋರ್ಟ್ನ ಹೇಳಿಕೆ ಇವತ್ತು ಬಿಜೆಪಿಯ ಗೋಧಿ ಮೀಡಿಯಾಗಳಿಗೆ ಮತ್ತು ಬಿಜೆಪಿಯ ಏನು ಒಂದು ಅವರ ಒಂದು ದೊಡ್ಡ ಸೋಷಿಯಲ್ ಮೀಡಿಯಾ ಸೇನೆಗೆ ಇವತ್ತು ದೊಡ್ಡ ಅಸ್ತ್ರವನ್ನ ಕೊಟ್ಟಂತಾಗಿದೆ. ಸೊ ಆ ಅಸ್ತ್ರವನ್ನ ಕೊಟ್ಟಿದ್ದು ಬೇರೆ ಯಾರಲ್ಲ, ನನ್ನ than Supreme Court. Supreme Court ಮುಂದೆ ಈ ರೀತಿ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಮತ್ತು ಯಾರಿಗೂ ಕೂಡ ಏನು ದೇಶ ಪ್ರೇಮವನ್ನ ಬೋಧಿಸ್ತಕ್ಕಂತ ಸ್ಥಾನದಲ್ಲಿ ಏನು ಸುಪ್ರೀಂ ಕೋರ್ಟ್ ಇಲ್ಲ. ಮತ್ತೆ ಇಲ್ಲಿ ಯಾರು ಕೂಡ ದೇಶ ದ್ರೋಹಿಗಳು ಕೂಡ ಯಾರು ಇಲ್ಲ, ಮತ್ತೆ ಎಲ್ಲರೂ ದೇಶ ಪ್ರೇಮಿಗಳೇ. ಸೊ ಯಾರಿಗೆ ಏನ್ ಮಾತನಾಡ್ಬೇಕು ಅಂತ ಹೇಳಿ ಈಗ ಎಲ್ಲರಿಗೂ ಗೊತ್ತಿರುತ್ತೆ. ಮತ್ತು ರಾಹುಲ್ ಗಾಂಧಿ ಅವರು LOP ಅಂದ್ರೆ ಲೀಡರ್ ಆಫ್ ಅಪೋಸಿಷನ್ ಆಗಿರೋದ್ರಿಂದ ಸೊ ಅವರು ಸಂಸತ್ತಲ್ಲೂ ಮಾತಾಡ್ಬೇಕಾಗತ್ತೆ, ಸಂಸತ್ತಲ್ಲಿ ಆಚೆಲೂ ಮಾತಾಡ್ಬೇಕಾಗತ್ತೆ. ಮತ್ತು ಕೆಲವು ವಿಷಯಗಳನ್ನ ಸಂಸತ್ತಲ್ಲಿ ಮಾತನಾಡೋದಕ್ಕೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅಲ್ಲಿ ಇರೋದಿಲ್ಲ. ಮತ್ತು ಕೆಲವು ಮಾತುಗಳನ್ನ ಎಕ್ಸ್ಪಂಚ್ ಮಾಡ್ಲಾಗುತ್ತೆ. ಎಕ್ಸ್ಪಂಚ್ ಅಂತ ಅಂದ್ರೆ ಮಾತುಗಳನ್ನ ಕಿತ್ ಹಾಕ್ಲಾಗುತ್ತೆ, ಕ್ಯಾಮ್ರಾ ತಿರುಗಿಸಲಾಗುತ್ತೆ. ಇದು ಬಹುಶಃ ಸುಪ್ರೀಂ ಕೋರ್ಟ್ಗೆ ಗೊತ್ತಿರ್ಲಿಕ್ಕಿಲ್ಲ ಅನ್ಸುತ್ತೆ ನಮ್ಮ ಭಾರತ ಸಂಸತ್ತಿನಲ್ಲಿ ಇವತ್ತು ಯಾವ ವ್ಯವಸ್ಥೆ ಇದೆ ಅಂತ ಹೇಳಿ. ಸೊ ಇದ್ರ ನಡುವೆ ಏನು 2000 ಚದರ ಕಿಲೋಮೀಟರ್ ಭಾರತೀಯ ಪ್ರದೇಶನ ಚೀನಿಯರು ಆಕ್ರಮಿಸಿಕೊಂಡಿದ್ದಾರೆ, ನಿಮ್ಗೆ ಹೇಗ್ ಗೊತ್ತು? ಹೇಗ್ ಗೊತ್ತು ಅಂದ್ರೆ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆ ಮಾಡ್ಬೇಕಾದ್ರೆ ಅಲ್ಲಿ ಆ ಭಾಗ ಅರುಣಾಚಲ್ ಪ್ರದೇಶ ಗಲ್ವಾನ್ ಕಣಿವೆ ಆ ಒಂದು ಭಾಗದಲ್ಲಿ ಅವರು ಪಾಸ್ ಮಾಡ್ಬೇಕಾದ್ರೆ ಸೊ ಅಲ್ಲಿಯ ಲೋಕಲ್ ಜನರ ಜೊತೆ ಅವರು ಭಾರತ್ ಜೋಡೋ ಯಾತ್ರೆ ಪಾದಯಾತ್ರೆ ಮಾಡ್ತಾರೆ. ಸೊ ಆ ಪಾದಯಾತ್ರೆ ಮಾಡಿದಾಗ ಅಲ್ಲಿಯ ಜನ ಮತ್ತು ಅಲ್ಲಿಯ ತಿಳಿದವರು ಮತ್ತು ಅಲ್ಲಿಯ ಪ್ರಜ್ಞಾವಂತ ನಾಗರಿಕರು ಮತ್ತು ಸೇನೆಯ ನಿವೃತ್ತ ಸೇನೆಯವರು ಅಲ್ಲಿ ಒಂದು ಸಂವಾದ ಮಾಡ್ತಾರೆ ರಾಹುಲ್ ಗಾಂಧಿ ಅವ್ರ ಜೊತೆ. ಆ ಸಂವಾದ ಮಾಡ್ಬೇಕಾದ್ರೆ ಮಾತನಾಡ್ತಾರೆ. ಆ ಸಂವಾದದಲ್ಲಿ ಮಾತನಾಡೋ ವಿಡಿಯೋವನ್ನ ಇಟ್ಕೊಂಡು ಒಬ್ರು ಕೇಸ್ ಹಾಕ್ತಿದ್ರು. ಆ ಕೇಸನ್ನ ಆಲಿಸದಂತಹ ಮಾನ್ಯ ಸುಪ್ರೀಂ ಕೋರ್ಟ್, ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಇವತ್ತು ಹೇಳ್ತಾ ಇದೆ. ಸೊ ಕೇಸೇನ ರದ್ದು ಮಾಡಿದೆ, ಆದ್ರೆ ಅವ್ರಿಗೆ ಹೋಗ್ತಾ ಕೊಟ್ಟರೋ ಸ್ಟೇಟ್ಮೆಂಟ್ ಇದೆಯಲ್ಲ, it is very dangerous, it is very dangerous. So ಏನ್ ಹೇಳ್ತಾರೆ ರಾಹುಲ್ ಗಾಂಧಿ, ನೀವು ನಿಜವಾದ ಭಾರತೀಯರಾಗಿದ್ರೆ ಹೀಗೆ ಹೇಳ್ತಾ ಇರ್ಲಿಲ್ಲ. ಏನು ಹೇಳ್ತಾ ಇರ್ಲಿಲ್ಲ, 2000 ಚದರ ಕಿಲೋಮೀಟರ್ ಅನ್ನು ಭಾರತೀಯ ಪ್ರದೇಶವನ್ನು ಚೀನಿಯರು ಆಕ್ರಮಿಸಿಕೊಂಡಿದ್ದಾರೆ, ಇದು ನಿಮ್ಗೆ ಹೇಗೆ ಗೊತ್ತು ಅಂತ. ಸೊ ಆಕ್ರಮಿಸ್ಕೊಂಡಿದಾರ ಆಕ್ರಮಿಸ್ಕೊಂಡಿಲ್ವಾ ಅಂತ ಹೇಳಿ ಈ ಪ್ರಧಾನಿ ನರೇಂದ್ರ ಮೋದಿ ಸಂಸತ್ತಲ್ಲಿ ಹೇಳಿದರೆ, ಕೋಯಿ ನಾ ಗುಸಾಹೆ ನಾ ಏನೋ ಅದು ಏನು ಯಾರೋ ಬಂದಿಲ್ಲ, ನಾ ವಶಪಡಿಸ್ಕೊಂಡಿಲ್ಲ ಅಂತ ಹೇಳ್ತಾರೆ. ನಾ ಗುಸಾಹೆ ಕೊಯ್ಯೆ ಇದರ್ ಅಂತ ಹೇಳ್ತಾರೆ. ಆದ್ರೆ ಬಿಜೆಪಿಯ ಸಂಸದನೇ ಪಾರ್ಲಿಮೆಂಟ್ ಅಲ್ಲಿ ಬರೀ ಪೂರ್ಣ ತುಂಬಿದ ಪಾರ್ಲಿಮೆಂಟ್ ಅಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಎದುರಿಗೆ ಹೇಳ್ತಾರೆ, ಹೌದು ನಮ್ಮ ಇಲ್ಲಿ ನಮ್ಮ ದೇಶದ ನೆಲವನ್ನ ಚೀನಾ ಆಕ್ರಮಿಸ್ಕೊಂಡಿದೆ ಅಂತ ಹೇಳ್ತಾರೆ. ಈ ಆಕ್ರಮಿಸ್ಕೊಂಡು ಕೊಡೋದಕ್ಕೆ ವಿದೇಶಾಂಗ ಖಾತೆ ಮತ್ತು ನಮ್ಮ ದೇಶದ ಗೃಹ ಖಾತೆ ಇತ್ತೀಚೆಗೆ ಚೀನಾಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾವೆ. ಸೊ ಇದು ಸುಪ್ರೀಂ ಕೋರ್ಟ್ ನ ಜಡ್ಜ್ ಅವರಿಗೆ ಬಹುಶಃ ಗೊತ್ತಿಲ್ಲ ಅನ್ಸುತ್ತೆ. ಅವರು ಬರೀ ಜಾಸ್ತಿ ಗೋಧಿ ಮೀಡಿಯಾ ನೋಡ್ತಾರೆ ಅನ್ಸುತ್ತೆ. ಗೋಧಿ ಮೀಡಿಯಾ ಮತ್ತು WhatsApp university social media impression ಅಲ್ಲಿ ಬಹುಶಃ ಈ ಮಾತಾಡಿರ್ಬೇಕು. ಯಾಕಂದ್ರೆ ಇವತ್ತು ಇಡೀ ದೇಶದಲ್ಲಿ ಇವತ್ತು ಎಲ್ಲರಿಗೂ ಎಲ್ಲರ ಮೈಂಡ್ ಕರಪ್ಟ್ ಆಗಿರ್ತಕ್ಕಂಥದ್ದು, ಎಲ್ಲರ ಥಾಟ್ಸ್ ಕರಪ್ಟ್ ಆಗಿರ್ತಕ್ಕಂಥದ್ದು ಗೋಧಿ ಮೀಡಿಯಾದಿಂದ ಮತ್ತು ಗೋಧಿ ಮೀಡಿಯಾ ಜೊತೆಗೆ ಈ ಗೋಧಿ ಚಾನೆಲ್ಗಳಿಂದ ಮತ್ತು ಗೋಧಿ ವಾಟ್ಸಪ್ ಯೂನಿವರ್ಸಿಟಿಯಿಂದ ಹೀಗೆ ಇಂಥವರು ಇವತ್ತು ಈ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದರಲ್ಲಿ ಮಧ್ಯಂತರ ಅವ್ರಿಗೆ ಪರಿಹಾರ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರ ವಿರುದ್ಧ ಹೇಳಿಕೆ ಏನು ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ಹಾಕಿದ್ರು, ಈ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ತಡೆ ಹಾಕಿ. Yes, of course, good decision. ಮಧ್ಯಂತರ ಪರಿಹಾರ ನೀಡಿದ್ರು. ವಿಚಾರಣೆಯ ಸಮಯದಲ್ಲಿ ದೀಪಂಕರ್ ದತ್ತ ಏನ್ ಮತ್ತು ನ್ಯಾಯಮೂರ್ತಿ AJ ಮಸೀಹಾ ಅವರು ಪೀಠ ಗಾಂಧಿಯವರ ಹೇಳಿಕೆಗೆ ಅಸಮ್ಮತಿ ವ್ಯಕ್ತಪಡಿಸಿ ಮೌಖಿಕ ದಾಖಲೆಗಳನ್ನ ಹೇಳಿಕೆಗಳನ್ನ ನೀಡುತ್ತೆ. ಪೀಠ ಏನ್ ಹೇಳುತ್ತೆ? ರಾಹುಲ್ ಗಾಂಧಿ ಪರ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, ಆರಂಭದಲ್ಲಿ ವಾದ ಮಂಡಿಸ್ತಾ ಹೇಳ್ತಾರೆ, ವಿರೋಧ ಪಕ್ಷ ನಾಯಕರೊಬ್ಬರು ಸಮಸ್ಯೆಗಳನ್ನ ಎತ್ತಲು ಸಾಧ್ಯವಾಗಿದ್ದರೆ ಅದು ದುರದೃಷ್ಟಕರ ಅಲ್ವಾ? ವಿರೋಧ ಪಕ್ಷದ ನಾಯಕ ಮಾತನಾಡಲಿಲ್ಲ ಅಂದ್ರೆ ಆನ್ ಸ್ಟ್ರೀಟ್ ಪಾರ್ಲಿಮೆಂಟ್ ಆಗ್ಲಿ ಅಲ್ಲ ಪೆಡಸ್ಟ್ರಿಯನ್ ಆಗ್ಲಿ, ಪಾರ್ಲಿಮೆಂಟ್ ಅಥವಾ ಪೆಡಸ್ಟ್ರಿಯನ್ ಎಲ್ಲಾದ್ರೂ ವಿರೋಧ ಪಕ್ಷದ ನಾಯಕ ಮಾತನಾಡ್ಬೇಕಾಗತ್ತೆ. ಸೊ ಯಾವಾಗ ಮಾತಾಡಕ್ ಆಗಲ್ಲ ಅಂತಂದ್ರೆ ಈ ದುರ್ಗಮ ಪರಿಸ್ಥಿತಿ ಬರುತ್ತೆ. ಪತ್ರಿಕೆಗಳೇ ಪ್ರಕಟ ಆಗುವ ವಿಷಯಗಳನ್ನ ಅವರು ಹೇಳಲು ಸಾಧ್ಯವಾಗಿದ್ರೆ ಅವರ ವಿರೋಧ ಪಕ್ಷದ ನಾಯಕ ಯಾಕಿರ್ಬೇಕು ಅಂತ ಕೇಳ್ತಾರೆ. ಅಂದ್ರೆ ಇದು ಇವರು ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥದ್ದು ಈ ವರದಿ, ಇದು 2000 ಕಿಲೋಮೀಟರ್ ವಶಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಚೀನಾ ವರದಿಗಳ ಮಾಧ್ಯಮ ವರದಿಗಳೇ ಬಂದಿದೆ, ಪತ್ರಿಕೆಗಳು ಬಂದಿದೆ, ಇದು ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲಿ ವರದಿಯಾಗಿದೆ ಇದು. ಸೊ ಅದನ್ನ ಕೇಳ್ತಾರೆ. ಸೊ ಅದನ್ನ ಕೇಳಿದಾಗ ಪತ್ರಿಕೆಗಳೇ ಪ್ರಕಟ ಆಗಿರೋ ವಿಷಯಗಳನ್ನ ನಾವು ಹೇಳಕ್ ಸಾಧ್ಯ ಆಗುತ್ತಾ? ವಿರೋಧ ಪಕ್ಷ ನಾಯಕರ ಹೇಗಿರ್ಬೇಕು ಅಂತ ನೀವೇನ್ ಹೇಳ್ಬೇಕು ಅದನ್ನ ಸಂಸತ್ತಲ್ಲೇ ಯಾಕೆ ಹೇಳ್ಬಾರ್ದು? ಸಂಸತ್ ಹೇಳಿದಾರೆ ಸರ್, ಜಡ್ಜ್ ಅವರೇ, ಮಾನ್ಯ ಜಡ್ಜ್ ಅವರೇ, ಸಂಸತ್ತಲ್ಲಿ ಹೇಳಿದಾರೆ, ಎಲ್ಲ ಕಡೆ ಹೇಳ್ತಾ ಇದಾರೆ, ಚುನಾವಣಾ ಸಭೆಗಳಲ್ಲಿ ಹೇಳ್ತಾ ಇದಾರೆ, ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳು ನೀವು ಇದನ್ನ ಯಾಕೆ ಹೇಳ್ಬೇಕು? ಸಾಮಾಜಿಕ ಮಾಧ್ಯಮಗಳು ಯಾಕೆ ಹೇಳ್ಬಾರ್ದು? ಇಲ್ಲಿ ಒಂದ್ ಪ್ರಶ್ನೆ, ಯಾಕೆ ಹೇಳ್ಬಾರ್ದು? ಯಾಕೆ ಹೇಳ್ಬಾರ್ದು? ಬಿಜೆಪಿಯವರು ಇದೇ ಬಿಜೆಪಿಯ ಮಧ್ಯಪ್ರದೇಶದ ಮಂತ್ರಿ ಮುಸ್ಲಿಂ ಆಗಿರ್ತಕ್ಕಂಥ ಸೋಫಿಯಾ ಕರ್ನಲ್ ಅವ್ರಿಗೆ ಮುಸ್ಲಿಂ ಇವರು ಭಯೋತ್ಪಾದಕರ ಸಹೋದರಿ ಅಂತ ಹೇಳ್ತಾರೆ. ಭಯೋತ್ಪಾದಕರ ಸಹೋದರಿ ಅಂತ ಅಂದ್ರೆ ಸೋಫಿಯಾ ಕರ್ನಲ್ ಮುಸ್ಲಿಂ ಆಗಿದ್ದಕ್ಕೆ ಸೊ ಅವರನ್ನ ಭಯೋತ್ಪಾದಕ ಸಹೋದರಿ ಅಂತ ಹೇಳಿದ್ಮೇಲೆ ಇನ್ನೂ ಆ ವಿಜಯ್, ಆ ಸಚಿವ ವಿಜಯ್ ಶಾ ಇದುವರೆಗೂ ಕ್ಷಮಾಪಣೆ ಕೇಳಿಲ್ಲ ಸಾರ್ವಜನಿಕವಾಗಿ. ಆತ ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ SIT ರಚನೆ ಮಾಡ್ತು, ಸುಪ್ರೀಂ ಕೋರ್ಟ್ ಇನ್ನೂ ವರದಿ ಬಂದಿಲ್ಲ. ಇದೇ ಪ್ರಧಾನಮಂತ್ರಿ ಆಗ್ಲಿ, ಗೃಹ ಸಚಿವ ಆಗ್ಲಿ, ರಕ್ಷಣಾ ಸಚಿವ ಆಗ್ಲಿ, ತನ್ನ ಪಕ್ಷದ ವಿಜಯ್ ಶಾಗೆ ನೀನು ಯಾಕೆ ಸೋಫಿಯಾ ಕರ್ನಲ್ ಬಗ್ಗೆ ಈ ರೀತಿ ಮಾತನಾಡ್ದೆ ಅಂತ ಕೇಳಲ್ಲ.
ಕೇಳೋಣ. ಅಷ್ಟೇ ಯಾಕೆ, ಕರ್ನಾಟಕದ ರವಿಕುಮಾರ್ ಬಿಜೆಪಿಯ ಮುಖ್ಯ ಸಚೇತಕ, ಬಳ್ಳಾರಿಯ DC, Muslim ಡಿಸಿಯನ್ನ ಇವರು ಪಾಕಿಸ್ತಾನದವರು ಅಂತ ಕರೀತಾರೆ. ಯಾವ ಕೋರ್ಟ್ ಹೇಳ್ತು? ಯಾವ ಕೋರ್ಟ್ ರವಿಕುಮಾರ್ಗೆ ಛೀಮಾರಿ ಆಗ್ತು? ಯಾವ ಕೋರ್ಟ್ ರಾಜೀನಾಮೆ ಕೊಡಿ ಅಂತ ಹೇಳ್ತು ಇವ್ರಿಗೆ? ಇಲ್ಲ. ಇವರು ನೀವು ದೇಶ ಭಾರತೀಯರ ಅಂತ ಯಾಕೆ ಕೇಳಿಲ್ಲ ಇವ್ರನ್ನ? ಯಾಕೆಂದ್ರೆ ಅದನ್ನೇ ಹೇಳಿದ್ ನಾನು, ಇನ್ಫ್ಲೂಯೆನ್ಸ್ ಹೆಂಗಿದೆ ಇವತ್ತಂದ್ರೆ ಗೋಧಿ ಮೀಡಿಯಾ ಮತ್ತು ವಾಟ್ಸಪ್ ಯೂನಿವರ್ಸಿಟಿ ಮತ್ತು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಇವತ್ತು ಜಡ್ಜ್ಗಳನ್ನು ಬಿಟ್ಟಿಲ್ಲ. ಸೊ ಜಡ್ಜ್ಗಳು ಇವತ್ತು ಇಂಪಾರ್ಷಿಯಲ್ ಆಗಿದ್ದಾರೆ ಅನ್ನಕ್ಕೆ ಇಂಪಾರ್ಷಿಯಲ್ ಆಗಿಲ್ಲ, ಇಂಪಾರ್ಷಿಯಲ್ ಆಗಿರ್ಬೇಕು, ಆಗಿಲ್ಲ ಅನ್ನೋದಕ್ಕೆ ಇದು ತೋರಿಸ್ತಾರೆ. ಸೊ ಇದು ಅವರು ನಮ್ಮ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿಗೆ ಏನ್ ಹೇಳ್ಬೇಕು ಅದನ್ನ ನೀವು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ದಾರೆ. ಪಾರ್ಲಿಮೆಂಟ್ ಅಲ್ಲಿ ಬಿಜೆಪಿ ಸಂಸದನ್ನು ಹೇಳಿದ್ದಾರೆ. ಸೊ ಇವರು ರಾಹುಲ್ ಗಾಂಧಿ ಪಾದಯಾತ್ರೆ ಮಾಡ್ಬೇಕಾದ್ರೆ ಅಲ್ಲಿ ಜನ ಅವ್ರಿಗೆ ಹೇಳಿರೋದು ಸಂವಾದದಲ್ಲಿ ರಾಹುಲ್ ಗಾಂಧಿ ಮೇಲೆ 34 ಕೇಸ್ ಹಾಕಲಾಗಿದೆ. ಉದ್ದೇಶಪೂರ್ವಕ ಕೇಸ್ ಹಾಕ್ತಾ ಇದ್ದಾರೆ. ಸದಸ್ಯತ್ವವನ್ನು ಒಂದ್ಸಲ ರದ್ದು ಮಾಡ ಆಯ್ತು. ಇಷ್ಟಾದ್ರೂ ಕೂಡ ಸುಪ್ರೀಂ ಕೋರ್ಟ್ನ ಜಡ್ಜ್ ನೀವು ಭಾರತೀಯರೇ ಅಂತ ಕೇಳಿದ್ರು. ರಾಹುಲ್ ಗಾಂಧಿ ಅವರ ಹೇಳಿಕೆಗೆ ತಮ್ಮ ಅವರ ಅಸಮ್ಮತಿಯನ್ನ ಹೇಳ್ತಾ ನ್ಯಾಯಮೂರ್ತಿ ಡಾಕ್ಟರ್ ಸಿಂಘ್ವಿ ಅವರೇ, 2000 ಚದುರ ಕಿಲೋಮೀಟರ್ ಭಾರತೀಯ ಪ್ರದೇಶವನ್ನು ಚೀನಿಯರು ಆಕ್ರಮಿಸಿಕೊಂಡ್ರು ನಿಮ್ಗೆ ಹೇಗೆ ತಿಳಿತು? ನೀವು ಅಲ್ಲಿದ್ರಾ? ನಿಮ್ಮ ಬಳಿ ಯಾವುದೇ ವಿಶ್ವಾಸಾರ್ಹ ಸಾಕ್ಷ್ಯ ಇದೆಯಾ? ಯಾವುದೇ ಮಾಹಿತಿ ಇಲ್ಲದೆ ನೀವು ಹೇಳಿಕೆಯನ್ನು ಹೇಗೆ ನೀಡ್ತಾ ಇದ್ರಿ? ನೀವು ಭಾರತೀಯರಾಗಿದ್ದರೆ ನೀವು ಇದನ್ನೆಲ್ಲ ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಸಾಕ್ಷ್ಯ, ಸುಪ್ರೀಂ ಕೋರ್ಟ್ ಸಾಕ್ಷ್ಯ ಕೇಳ್ತಾ ಇದೆ. ಎಲ್ಲ ಸಾಕ್ಷಿಗಳನ್ನ ಕೊಟ್ಟರು ಇವತ್ತು, ಎಲೆಕ್ಷನ್ ಕಮಿಷನ್ಗೆ ಸಲಹೆ ಕೊಡುತ್ತೆ. ಇದೇ ದೀಪಾಂಕರ್ ದತ್ತ, ಇದೇ ಜಡ್ಜ್, ಇದೇ ಪೀಠ ಎಲೆಕ್ಷನ್ ಕಮಿಷನ್ಗೆ ಸಲಹೆ ಕೊಡುತ್ತೆ. ಸಲಹೆ ಸುಪ್ರೀಂ ಕೋರ್ಟ್ ಇರೋದು ಸಲಹೆ ಕೊಡಕ್ಕಲ್ಲ, ಆದೇಶ ಕೊಡಕ್ಕೆ. ನಮ್ಮ 20 ಭಾರತೀಯರ ಸೈನಿಕರನ್ನ ಹೊಡೆದು ಕೊಲ್ಲಲಾಯಿತು. ಯಾರು ಕೊಂದವರು? ದತ್ತ ಅವರೇ, ಯಾರು ಕೊಂದವರು? ಅದು ಕಳವಳಕಾರಿ ವಿಷಯ. ಅದನ್ನ ಭಾರತೀಯನೊಬ್ಬ, ನಿಜವಾದ ಭಾರತೀಯನೊಬ್ಬ ಹೇಳ್ಬೇಕಲ್ವಾ ಅಂತ ಸಿಂಘ್ವಿ ಕೇಳ್ತಾರೆ. ಅಲ್ಲಿ ಸಂಘರ್ಷ ಉಂಟಾದಾಗ ಎರಡೂ ಕಡೆಗಳ ಸಾವು ನೋವು ಸಂಭವಿಸೋದು ಅಸಾಮಾನ್ಯವೇ ಅಂತ ಕೇಳ್ತಾರೆ ದತ್ತ. ಅಂದ್ರೆ ಆ ರೀತಿ ಆದಾಗ ಅಸಾಮಾನ್ಯ ಅದು ದತ್ತ ಅವ್ರು ಕೇಳ್ತಾರೆ, ಹಂಗಾರೆ ಎರಡು ಕಡೆ ಘರ್ಷಣೆ ಆದಾಗ ಸಾಯಲ್ವಾ ಜನ ಅಂತೇಳಿ. ಸತ್ತಿದ್ದಾರೆ, ಎಲ್ಲಿ ಸತ್ತಿದ್ದಾರೆ? They captured our land. ಇದು ಪಾಯಿಂಟ್. ಸಾಕ್ಷಿ ಬೇಕಾ? ಅದೇ ನೀವೇ ಹೇಳ್ತಾ ಇದ್ರಲ್ಲ, ಅವ್ರು ಬಂದಿದ್ದಾರೆ ಒಳಗಡೆ ಅಂತೇಳಿ. ಗಾಂಧಿಯವರು ಸರಿಯಾದ ಬಹಿರಂಗಪಡಿಸುವಿಕೆ ಮತ್ತು ಮಾಹಿತಿಯ ನಿಗ್ರಹದ ಬಗ್ಗೆ ಕಳವಳ ವ್ಯಕ್ತಪಡಿಸುವ ಹಂತದಲ್ಲಿ ಮಾತ್ರ ಇದ್ದರು. ಅವರು ಕಳವಳ ಹೇಳ್ತಾ ಇದ್ದಾರೆ. ಅಲ್ಲಿ ಕಳವಳ, ಈ ಬಂದ್ ನಮ್ಮ 20 ಜನ ಸೈನಿಕರು ಕೊಂದಿದ್ದಾರೆ ಅವರು ಅಂತ ಹೇಳ್ತಾ ಇದ್ದಾರೆ.
ಅಷ್ಟೇ ಅವ್ರು ಹೇಳ್ತಾ ಇರೋದು, ಬೇರೆ ಏನಿಲ್ಲ ಅವರು ಅಂತ ಹೇಳ್ತಾರೆ. ಆದ್ರೆ ನ್ಯಾಯಮೂರ್ತಿ ಅವರ ಪ್ರಶ್ನೆಗಳನ್ನು ಎತ್ತೋದಕ್ಕೆ ಸರಿಯಾದ ವೇದಿಕೆ ಇದೆ ಅಂತ ಹೇಳಿ ಆ ವೇದಿಕೆಗೆ ಬರೋದೇ ಇಲ್ವಾ ಯಾರು? ಪ್ರಧಾನಮಂತ್ರಿ ಬರೋದಿಲ್ಲ ವೇದಿಕೆಗೆ, ರಕ್ಷಣಾ ಸಚಿವ ಬರೋದಿಲ್ಲ. ಅವರು ಉತ್ತರ ಅಲ್ಲೇ ಹೇಳ್ತಾರೆ, ಏನೂ ಆಗಿಲ್ಲ ಅಂತ ಹೇಳ್ತಾರೆ, ಏನೂ ಆಗಿಲ್ಲ, ಯಾರು ಏನು ವಶಪಡಿಸ್ಕೊಂಡಿಲ್ಲ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಇದೇ ಸರ್ಕಾರ ತನ್ನ ಏನು ವಿದೇಶಾಂಗ ಖಾತೆ ಮೂಲಕ, ರಕ್ಷಣಾ ಖಾತೆ ಮೂಲಕ ಮತ್ತೆ ಗೃಹ ಸಚಿವ ಖಾತೆ ಮೂಲಕ ಒಂದು ನ್ಯೂಸ್ ಅನ್ನ ಬಿಡುತ್ತೆ, ಬಿಡುಗಡೆ ಮಾಡುತ್ತೆ. ನಾವು ಯಾರಿಗೂ ಕಾರಣ ನಮ್ಮ ನಮ್ಮ ಜಾಗವನ್ನು ಆಕ್ರಮಿಸ್ಕೊ ಬಿಡೋದಿಲ್ಲ, ನೀವು ಇದು ನಿಮ್ ವ್ಯಾಪ್ತಿ ಮೀರ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅದಕ್ಕೆ ಆಗ ಹೇಳ್ತಾರೆ ಜಡ್ಜ್, ನೀವು ಇನ್ನೂ ಉತ್ತಮ ರೀತಿಯಲ್ಲಿ ಹೇಳ್ಬೋದಿತ್ತು, ಇನ್ನು ಉತ್ತಮ ರೀತಿ ಹೌದಾ ಆಗಿದೆಯಾ ಹಂಗಾದ್ರೆ ಉತ್ತಮ ರೀತಿಯಲ್ಲಿ ಹೇಳ್ಬೋದಾಗಿತ್ತು. ಉತ್ತಮ ರೀತಿ ಎಂತೆಂತ ಮಾತಾಡಿದರೆ ಜಡ್ಜ್ ಅವರೇ, ಮಾನ್ಯ ಜಡ್ಜ್ ಅವರೇ, ಎಂತೆಂತ ಮಾತಾಡಿದರೆ ಈ ಭಾರತದಲ್ಲಿ. ಹೇಳಿದ್ನ ಆಗ್ಲೇ ನಿಮ್ಗೆ, ಮುಸ್ಲಿಂ ಸೋದರಿಯನ್ನ ಅವರನ್ನ ಭಯೋತ್ಪಾದಕರ ಸಹೋದರಿ ಅಂತ ಕರೆಯೋದು, ಮುಸ್ಲಿಂ ಅಧಿಕಾರಿಗಳನ್ನ ಪಾಕಿಸ್ತಾನಿಯರು ಅಂತ ಕರೆಯೋದು, ಒಂದೇ ಎರಡೇ. ಮತ್ತು ಸದನದ ಒಳಗಡೆ ಸಚಿವೆಯನ್ನ ವೇಶ್ಯೆ ಅಂತ ಕರೀತಾರೆ, ಸದನದ ಒಳಗಡೆ ವೇಶ್ಯೆ ಅಂತ ಕರೀತಾರೆ. ಚೀಫ್ ಸೆಕ್ರೆಟರಿನ, ಆಕೆ ಚೀಫ್ ಸೆಕ್ರೆಟರಿ ಸ್ಟೇಟ್ ಅಂತ prime minister shadow chief minister ಇದ್ದಂಗೆ ಇಡೀ ಕಾರ್ಯಾಂಗದ ಮುಖ್ಯಸ್ಥೆ, ಆಕೆಗೆ ಈ ಬಿಜೆಪಿಯ ನಾಯಕರು ರಾತ್ರಿ ಸರ್ಕಾರದ ಕೆಲಸ, ಬೆಳಗ್ಗೆ ಸಿಎಂ ಕೆಲಸ ಅಂತ ಹೇಳಿ ಅವರ ಇಡೀ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡ್ತಾರೆ. ಇದು ಯಾಕೆ ಯಾವ ಕೋರ್ಟ್ ಕೈಗೆತ್ಕೊಳ್ಳಿಲ್ಲ, ಯಾಕೆ ಹೇಳಿಲ್ಲ ಇದನ್ನ? ಉತ್ತಮ ರೀತಿಯಲ್ಲಿ ಹೇಳ್ಬೋದಾಗಿತ್ತು ಅಂದಾಗ ಅದನ್ನ ಸಿಂಘ್ವಿ ಒಪ್ಕೋತಾರೆ, ಹೌದು ಉತ್ತಮ ರೀತಿಯಲ್ಲಿ ಹೇಳ್ಬೋದಾಗಿತ್ತು, ಆಯ್ತು ಬಿಡಿ. ದೂರು ಕೇವಲ ಪ್ರಶ್ನೆಗಳನ್ನು ಎತ್ತಿದ್ದಕ್ಕಾಗಿ ಅವರನ್ನು ಕಿರುಕುಳ ನೀಡುವ ಪ್ರಯತ್ನವಾಗಿದೆ. ಅವ್ರಿಗೆ ಈ ರೀತಿ ಕೇಳ್ತಾ ಇರ್ತದೆ, ಹೌದಾ ಜಾಗ ಅಕ್ರಮ ಆಗಿದ್ಯಾ, 20 ಜನ ಯಾಕೆ ಸತ್ರು ಅಂತ ಕೇಳ್ತಾ ಇರದೆ ಅಂತ ಪ್ರಶ್ನೆಗಳನ್ನ ಕೇಳಬಾರ್ದು ಅನ್ನೋ ಪ್ರಯತ್ನಕ್ಕೋಸ್ಕರ ಈ ರೀತಿ ಕೇಸ್ ಹಾಕ್ಲಾಗ್ತಾ ಇದೆ ಅಂತ ಹೇಳ್ತಾರೆ. ಇದು ವಿರೋಧ ಪಕ್ಷ ನಾಯಕನ ಕರ್ತವ್ಯ. ಸೆಕ್ಷನ್ 223 BNS ಪ್ರಕಾರ ಈ ಪ್ರಕರಣದಲ್ಲಿ ಕ್ರಿಮಿನಲ್ ದೂರನ್ನು ಪರಿಗಣಿಸುವ ಮೊದಲು ಆರೋಪಿಯ ಪೂರ್ವ ವಿಚಾರಣೆ ಕಡ್ಡಾಯವಾಗಿದೆ. ಆದ್ರೆ ಅದನ್ನು ಈ ಪ್ರಕರಣದಲ್ಲಿ ಪಾಲಿಸಲಾಗಿಲ್ಲ. ಇದನ್ನ ನೀವು ಪೂರ್ವ ವಿಚಾರಣೆ ಮಾಡ್ಬೇಕಾಗಿತ್ತು, ಆದ್ರೂ ಕೇಸ್ ತಗೊಂಡಿದ್ದೀರಾ, ಯಾಕೆ ತಗೊಂಡಿದ್ದೀರಾ ಅಂತ ಕೇಳ್ತಾರೆ. ಆದಾಗ್ಯೂ ಸೆಕ್ಷನ್ 223ರ ಅಂಶವನ್ನು ಹೈಕೋರ್ಟ್ ಮುಂದೆ ಎತ್ತಲಾಗಿಲ್ಲ, ನ್ಯಾಯಮೂರ್ತಿಯವರ ಗಮನವನ್ನು ಸೆಳೀತಾರೆ. ಈ ಅಂಶ ಎತ್ತುವಲ್ಲಿ ಲೋಪವಾಗಿದೆ ಅಂತ ಸಿಂಘ್ವಿ ಹೇಳ್ತಾರೆ, ಅದನ್ನು ಕೂಡ ಒಪ್ಕೋತಾರೆ. ಹೈಕೋರ್ಟ್ ನಲ್ಲಿ ಸವಾಲು ಪ್ರಾಥಮಿಕವಾಗಿ ದೂರುದಾರರ ಸ್ಥಳದ ಮೇಲೆ ಕೇಂದ್ರೀಕರಿಸಿದೆ. ನೊಂದ ವ್ಯಕ್ತಿ ಅಲ್ಲದಿದ್ದರೂ ಹಾನಿಗೊಳಗಾದ ವ್ಯಕ್ತಿ ಎಂಬ ಹೈಕೋರ್ಟ್ನ ತರ್ಕವನ್ನ ಸಿಂಘ್ವಿ ಪ್ರಶ್ನಿಸ್ತಾರೆ. ಯಾರು ನೊಂದ ವ್ಯಕ್ತಿ, ಯಾರಿಗೂ ನೋವಾಗಿದೆ, ಮಾನಹಾನಿ ಯಾರಿಗಾಗಿದೆ? ಅಂತಿಮವಾಗಿ ಈ ಅಂಶವನ್ನು ಪರಿಗಣಿಸೋದಕ್ಕೆ ಪೀಠ ಒಪ್ಕೊಳ್ತು. ಇದಕ್ಕೆ ಅಂದ್ರೆ ಯಾರಿಗ್ ಮಾನಹಾನಿ ಆಗಿದೆ, ಯಾರಿಗ್ ನೋವಾಗಿದೆ?
ಅಲಹಾಬಾದ್ ಹೈಕೋರ್ಟ್ನ ವಿಚಾರಣೆಯನ್ನು ರದ್ದುಗೊಳಿಸಲು ನಿರಾಕರಿಸಿದ ತೀರ್ಪನ್ನ ಪ್ರಶ್ನಿಸಿ ಗಾಂಧಿ ಸಲ್ಲಿಸಿದ ವಿಶೇಷ ರಜೆ ಅರ್ಜಿಯ ಕುರಿತು ನೋಟಿಸ್ ಜಾರಿಗೊಳಿಸಿತು. 3 ವಾರಗಳ ಅವಧಿಗೆ ಮಧ್ಯಂತರ ತಡೆಯಾಜ್ಞೆ ಕೊಡ್ತು. ಹಿರಿಯ ವಕೀಲ ಗೌರವ್ ಭಾಟಿಯಾ ಅವರ ದೂರುದಾರರ ಪರವಾಗಿ ಕೇವಿಯಟ್ ಮೇಲೆ ಹಾಜರಾಗಿದ್ರು. ಮೇ 29ನೇ ತಾರೀಕು ಅಲಹಾಬಾದ್ ಹೈಕೋರ್ಟ್ ರಾಹುಲ್ ಗಾಂಧಿ ಅರ್ಜಿಯನ್ನ ತಿರಸ್ಕರಿಸಿತು. ಅವರು ಮಾನನಷ್ಟ ಮೊಕದ್ದಮೆ ಪ್ರಕರಣದ ಫೆಬ್ರವರಿ 25 ಲಕ್ನೋದ ಸಂಸದ ಶಾಸಕರ ನ್ಯಾಯಾಲಯ ವಶಪಡಿಸಿತು. ಹೊರಡಿಸಿ ಸಮನ್ಸ್ ಆದೇಶನ ಕೊಡಲಾಗಿತ್ತು. ಭಾರತೀಯ ಸೇನೆಗೆ ಅವಮಾನಕರವಾದ ಹೇಳಿಕೆಗಳು ನೀಡುವ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಒಳಗೊಂಡಿಲ್ಲ ಅಂತ ಹೇಳಿ ನ್ಯಾಯಮೂರ್ತಿ ಸುಭಾಷ್ ವಿದ್ಯಾರ್ಥಿ ಇದನ್ನ ಹೇಳಿದ್ರು. ಅಬ್ಸರ್ವ್, ಗಡಿ ರಸ್ತೆಗಳ ಸಂಸ್ಥೆ BRO ಮಾಜಿ ನಿರ್ದೇಶಕ ಉದಯ್ ಶಂಕರ್ ಶ್ರೀವಾತ್ಸವ ಅವರು ಏನ್ ಸಲ್ಲಿಸಿದ್ರು, ಲಕ್ನೋದ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. ಮಾನನಷ್ಟ ಗಾಂಧಿಯವರು ಡಿಸೆಂಬರ್ 16ನೇ ತಾರೀಕು ಡಿಸೆಂಬರ್ 22, 2022 ತಮ್ಮ ಭಾರತ್ ಜೋಡೋ ಯಾತ್ರೆ ಸಮಯದಲ್ಲಿ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ್ದಾರೆ ಅಂತ ಹೇಳಿ ಕೇಸ್ ಹಾಕಿದ್ರು. ಅರುಣಾಚಲ ಪ್ರದೇಶದಲ್ಲಿ ನಿಜವಾದ ಸೈನ್ಯ ನಮ್ಮ ಸೈನ್ಯವನ್ನು ಥಳಿಸ್ತಾ ಇದೆ, ಚೀನಾದ ಸೈನ್ಯ ಗಾಂಧಿಯವರು ಪದೇ ಪದೇ ಅತ್ಯಂತ ಅವಹೇಳನಕಾರಿ ರೀತಿಯಲ್ಲಿ ಹೇಳಿದ್ದಾರೆ, ಭಾರತೀಯ ಪತ್ರಿಕೆಗಳು ಈ ವಿಷಯದಲ್ಲಿ ಯಾವುದೇ ಪ್ರಶ್ನೆಗಳನ್ನು ಕೇಳುವುದಿಲ್ಲ ಅಂತ ಆರೋಪಿಸಿದ್ರು. ಗಾಂಧಿಯವರ ಹೇಳಿಕೆಗಳು ಭಾರತೀಯ ಸೇನೆ ಮತ್ತು ಸಂಬಂಧ ವ್ಯಕ್ತಿಗಳ ಅವರ ಕುಟುಂಬಸ್ಥರ ನೈತಿಕತೆ ಕುಗ್ಗಿಸಲು ಕಾರಣ ಆಯ್ತು ಅಂತ ಮೇಲ್ನೋಟಕ್ಕೆ ಆದೇಶವನ್ನು ಪ್ರಶ್ನಿಸಿ ರಾಹುಲ್ ಗಾಂಧಿ ಅರ್ಜಿಗೆ ಸಲ್ಲಿಸಿದ್ರು. ಸೊ ಇದು ಈ ಅಂದ್ರೆ ನೀವು ಈ ರೀತಿಯ ಹೇಳಿದ್ರೆ ನೀವು ನಿಮ್ಮ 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 ವೇದಿಕೆಯಲ್ಲಿ ಪ್ರಶ್ನಿಸಿ ಅಂತ ಹೇಳ್ತಾರೆ. ನಮ್ಮ ವೇದಿಕೆ ಯಾವುದು? ನನ್ನ ವೇದಿಕೆ ಚಾನಲ್. ಸೊ ರಾಹುಲ್ ಗಾಂಧಿ ಅವರ ವೇದಿಕೆ ಸಂಸತ್. ಸೊ ಸಂಸತ್ತಿನಲ್ಲಿ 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 ಇದನ್ನ ಚರ್ಚೆ ಮಾಡೋಕೆ ಆ ಚರ್ಚೆಗೆ ಯಾರು ಬರೋದಿಲ್ಲ, ಮತ್ತು ಮಾತುಗಳು ಎಕ್ಸ್ಪಂಚ್ ಆಗ್ತವೆ, ಮಾತುಗಳು ಎಕ್ಸ್ಪಂಚ್ ಆಗ್ತವೆ. ಸೊ ಇದು ರಾಹುಲ್ ಗಾಂಧಿ ಅವರ ಕುರಿತಂತೆ ಒಂದು ಪ್ರಮುಖ ಚರ್ಚೆ ಇವತ್ತು ಇಡೀ ದೇಶ ನಡೀತಾ ಇದೆ. ಮತ್ತು ಸುಪ್ರೀಂ ಕೋರ್ಟ್ನ ಈ ಹೇಳಿಕೆಯನ್ನು ಆಧಾರವಾಗಿಟ್ಕೊಂಡು, ಸುಪ್ರೀಂ ಕೋರ್ಟ್ನ ಈ ಒಂದು ವಿಷಯವನ್ನ ಆಧಾರವಾಗಿಟ್ಕೊಂಡು ರಾಹುಲ್ ಗಾಂಧಿಗೆ ಡಿಫೆಂಡ್ ಮಾಡ್ತಕ್ಕಂಥ, ಸೊ ಅವ್ರು ಮಾತನಾಡಿದ್ರೆ, ರಾಹುಲ್ ಗಾಂಧಿ ಮಾತನಾಡದೆ ತಪ್ಪು, ಅವ್ರು ಮಾತನಾಡಿದ್ರೆ ಈ ರೀತಿ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಇದೇ ರಾಹುಲ್ ಗಾಂಧಿ ಕೊಟ್ಟ ಹೇಳಿಕೆಯನ್ನೇ, ರಾಹುಲ್ ಗಾಂಧಿ ಕೊಟ್ಟ ಅಂತ ಹೇಳಿಕೆಯನ್ನೇ ಮೋದಿ ಭಕ್ತ ಗೋಧಿ ಮೀಡಿಯಾ ನರೇಟಿವ್ ಹ್ಯೂಜ್ GDP. ಇಲ್ಲಿ ಇನ್ನೊಂದು ಗಮನಿಸ್ಬೇಕು ನಾವು ಅಲ್ಲಿ ಆ ವಿಡಿಯೋ ಕೂಡ ಹಾಕ್ತೀನಿ ನೋಡಿ. ರಾಹುಲ್ ಗಾಂಧಿ ಡಿಡ್ಂಟ್ ಸ್ಪೀಕ್, ಅವರು ಆ ವಿಡಿಯೋ ಕೂಡ ಅವ್ರೇನು ಅವರು ಜಡ್ಜ್ ಮೆನ್ಷನ್ ಮಾಡಿದ್ರೆ ಆ ವಿಡಿಯೋದಲ್ಲಿ ರಾಹುಲ್ ಗಾಂಧಿ ಯಾವುದು ಏನೂ ಮಾತಾಡಲ್ಲ, ಯಾವ ಅವ್ರ ಸ್ವಂತ ಮಾತನ್ನ ಏನೂ ಹೇಳಲ್ಲ. Visited border areas in Ladakh and interacted with the local people who told him that China has take our land. Rahul Gandhi ಮಾತನಾಡಿದ ಮಾತಲ್ಲ ಇದು, ನಾನು ಆಗ್ಲೇ ಹೇಳ್ದಾಗೆ ಆ ವಿಡಿಯೋ ಕೂಡ ಹಾಕ್ತೀವಿ ನೋಡಿ.
ಜನ ಚೀನಾ ಜನ ಅಲ್ಲಿ ಲೋಕಲ್ ಜನ ಹೇಳಿದ್ರು, ಲೋಕಲ್ ಜನ ಹಿಂಗ್ ಹೇಳ್ತಾ ಇದಾರೆ ಅಂತ ಹೇಳಿ ರಾಹುಲ್ ಗಾಂಧಿ ಮೀಡಿಯಾಗೆ ಹೇಳ್ತಾರೆ, ಲೋಕಲ್ ಜನ ಹೇಳ್ತಾ ಇದಾರೆ ಅಂತ ಹೇಳಿ. ಸೊ ಆ ಲೋಕಲ್ ಜನ ಮಾತಾಡಿರೋ ವಿಡಿಯೋ ಕೂಡ ಹಾಕ್ತೀವಿ ಮತ್ತು ಇದನ್ನು ಕೂಡ ನೋಡಿ. ಸೊ ಅಂದ್ರೆ ನಮಗೆ ಚೀನಾ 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 ಜೊತೆ ಯುದ್ಧ ಮಾಡ್ತೀರಾ ಅಂತಂದ್ರೆ ಅದು ದೊಡ್ಡ ಎಕಾನಮಿ, ನಾವು ಯುದ್ಧ ಮಾಡಕ್ ಸಾಧ್ಯವ, ಅವ್ರನ್ನ ಗೆಲ್ಲಕ್ ಸಾಧ್ಯವ ಅಂತ ಹೇಳಿ ನಮ್ಮ ವಿದೇಶಾಂಗ ಸಚಿವ ಹೇಳ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಅವರು 2000 ಕಿಲೋಮೀಟರ್ ನಮ್ಮನ್ನು ವಶಪಡಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಸೊ ನೀವು ಭಾರತೀಯರೇ ಅಂತ ಪ್ರಶ್ನೆ ಕೇಳ್ತಾರೆ. ಆದ್ರೆ ವಶಪಡಿಸ್ಕೊಂಡಿದೆ ಇಲ್ವಾ ಅಂತ ಹೇಳಿ ಕನ್ಫರ್ಮ್ ಮಾಡ್ಬೇಕಾಗಿರೋದು ಯಾವ್ದು? ಭಾರತ ಸರ್ಕಾರ. ಭಾರತ ಸರ್ಕಾರ ಕನ್ಫರ್ಮ್ ಮಾಡಿದ್ಯಾ? ಹೇಳುತ್ತೆ, ನಾ ಗುಸೇಗ ನಾ ಗುಸೇಗ ನಾ ಗುಸಾಯ ಅಂತ ಹೇಳ್ತಾರೆ ನರೇಂದ್ರ ಮೋದಿ. ಯಾರು ಬಂದಿಲ್ಲ ಬಂದಿಲ್ಲ ಅಂತ. ಆದ್ರೆ ಅರುಣಾಚಲ ಪ್ರದೇಶದಲ್ಲಿ ದೊಡ್ಡ ಗೋಡೆಗಳನ್ನು ನಿರ್ಮಿಸಲಾಗಿದೆ, ಹಳ್ಳಿಗಳನ್ನು ನಿರ್ಮಿಸಲಾಗಿದೆ, ರಸ್ತೆಗಳನ್ನ ಮಾಡಲಾಗಿದೆ ಚೀನಾದಲ್ಲಿ. ಅಷ್ಟೆಲ್ಲ ಮಾಡಿದ್ರು ಕೂಡ ಭಾರತ ಸರ್ಕಾರ ಸುಮ್ಮನೆ ಕೂತಿದೆ, ಸುಮ್ಮನೆ ಕೂತಿದೆ. ಯಾಕೆ ಸುಮ್ಮನೆ ಕೂತಿದೆ? ಚೀನಾ ಕಂಡ್ರೆ ಭಾರತಕ್ಕೆ ಭಯವೇ? ಸೊ ಈ ಪ್ರಶ್ನೆಗಳು ಎಲ್ಲರನ್ನು ಕಾಡ್ತವೆ ಇಲ್ಲಿ. ಮತ್ತು ಚೀನಾವನ್ನ ಎದುರಾಕಬೇಕು, ಚೀನಾವನ್ನ ಎದುರಾಕೊಂಡ್ರೆ ಭಾರತಕ್ಕೆ ರಷ್ಯಾದ ಬೆಂಬಲ ಸಿಕ್ಕಲ್ಲ. ಹೀಗೆ ಸಾಕಷ್ಟು ವಿಷಯಗಳು ಇಲ್ಲಿ ರಾಜತಾಂತ್ರಿಕ ವಿಷಯಗಳು ಇದಾವೆ. ಸೊ ಹಾಗಾಗಿ ಚೀನಾ ವಿರುದ್ಧವೂ ಕೂಡ ಮಾತನಾಡೋದನ್ನ ಭಾರತ ಒಂದು ನಿಲ್ಲಿಸಿದೆ. ಸೊ ಇಲ್ಲಿ ಇವತ್ತು ಈ ಇವಾಗ ಸುಪ್ರೀಂ ಕೋರ್ಟ್ ಅಲ್ಲಿ ಆದಂತಹ ಬೆಳವಣಿಗೆ ಇದೆಯಲ್ಲ, ಇದು ನಮ್ಮ ದೇಶದ ಪ್ರಜಾಪ್ರಭುತ್ವಕ್ಕೆ, ಅಂದ್ರೆ ರಾಹುಲ್ ಗಾಂಧಿ ಅವರು ಇನ್ನಷ್ಟು ಅಗ್ರೆಸಿವ್ ಆಗಿ ಬೀದಿಗಿಳಬೇಕಾದಂತಹ ಒಂದು ಅನಿವಾರ್ಯ ಇದೆ. ಇವತ್ತು ಇವರು ಈ ತೀರ್ಪು ನೋಡಿದ್ರೆ ಬಹುಶಃ ಎಲೆಕ್ಷನ್ ಕಮಿಷನ್ ಸಂಬಂಧಪಟ್ಟಂಗೆ ಈ ಯಾವ ಕೋರ್ಟ್ಗಳು ಯಾವ ತೀರ್ಪನ್ನು ಕೊಡ್ತವೆ ಅಂತ ಹೇಳಿ ಅನ್ನಿಸ್ತಾ ಇಲ್ಲ. ಸೊ ಅನ್ನಿಸ್ತಾ ಇಲ್ಲ ಅಂತಂದ್ರೆ ಬಹಳ ಎಚ್ಚೆತ್ಕೋಬೇಕಾಗಿದೆ ನಾವೆಲ್ಲ. ಸೊ ಆದಷ್ಟು ಜನ ಬೀದಿಗಿಳಿದು ಸರ್ಕಾರದ ವಿರುದ್ಧ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ನಡೆಸೋದ್ರಿಂದ ಮಾತ್ರ ನಾವು ಈ ಒಂದು ಪ್ರಜಾಪ್ರಭುತ್ವ ಉಳಿಸೋ ದೊಡ್ಡ ಹೋರಾಟವನ್ನ ಗೆಲ್ಲಬೇಕು ಸರ್. ಇದಾಗಿತ್ತು ಇವತ್ತಿನ ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
तो ये जो जमीन चाइना ने ली है, ये कितनी जमीन ली है यहाँ पे पैंगोंग में?
देखिए, फिंगर 4 से यहाँ कम से कम मेरे ख्याल से अब 6-7 किलोमीटर वो अंदर आ गए।
और काफी जमीन ले ली है।
काफी जमीन उसने ले ली है सर।
मगर प्रधानमंत्री तो कहते हैं जमीन नहीं ली।
नहीं, मुझे दुख की बात है कि प्रधानमंत्री जी कहते हैं कि 1 इंची नहीं गया। हमें पता है कि 1 इंची गया कि कितना गया। यहीं के रहने वाले हैं हम, ये सब कुछ हम सह रहे हैं।
तो यहाँ जब प्रधानमंत्री आए थे ना लद्दाख आए थे?
यहाँ नहीं है।
वो यहाँ नहीं लेह तक
लेह तक आए।
आर्मी
आए।
लेह तक आए सर।
यहाँ तो
लेह तक आए sir.
Village which is towards Kargil.
अच्छा, यहाँ नहीं आते।
यहाँ
He showed it as if
He has come here on the border.
सबसे दिक्कत ये है कि यहाँ के लोगों के लिए पास्चर लैंड का सबसे दिक्कत है। अगर हमें पास्ट प्रैक्टिस की तरह जाने नहीं देंगे तो फिर हमारे लिए बहुत मुश्किल हुआ। हम तो पूरा उसी भेड़ बकरी से गुजारा करते हैं।
जैसे कि हमारा नॉर्थ ईस्ट में जैसे कि सिलीगुड़ी चिकन नेक है, ये भी चिकन नेक हो गया था। अगर इन्होंने गलवान से थोड़ा सा 1 किलोमीटर के रेंज पे है, अगर ये कर लिया तो हमारा टेक, डिब्यू, देपसांग all are off from there only.
हम रहते हैं यहाँ पे, अगर हम भी मूव ऑन हो गए दिल्ली के लिए, हम भी जा सकते हैं, वहाँ पे घर बना सकते हैं, वहाँ पे रह सकते हैं। तो यहाँ पे बॉर्डर पे रक्षा करने के लिए इवन हमें हेल्प करना चाहिए यहाँ के लोकल लोगों का। लोन सैंक्शन अच्छे से हो, अच्छे से इनको बिल्ड अप करने का मौका दें, ताकि ये यहाँ पे बॉर्डर पे रहें। अब उनसे वो सारी सुविधाएं हटा दी जाए तो वो भी मूव ऑन हो जाएगा।
मैं अपना हिंदुस्तान के मीडिया हाउस को भी मैं ये कहना चाहूंगा, कोई भी इशू को मीडिया में फोकस नहीं होता है। चाइना कितना टेरिटरी कब्जा हुआ, सदन में मैं आपका रिकॉर्ड में मैं एक बताना चाहूंगा, Jaswant Singh, former minister and former external affairs minister, as a army captain, Asapila में पोस्टिंग हुआ। वो आसाफिला आज चाइना का कब्जा में है। ऑल माजा चाइना का कब्जा में है। आतुपुपु दिबांग वैली में एक रिलीजियस प्लेस है, 84-85 से वो जगह कब्जा है। अगर कहीं ऑनरेबल स्पीकर सर, कहीं और डोकलाम होगा, ये अरुणाचल प्रदेश में डोकलाम होगा। इसलिए आज more than 50-60 kilometre China हमारा टेरिटरी में कब्जा करके रखा है। तो इसलिए मैं अपना सरकार को और इस सदन को और अपना मीडिया हाउस को ये रिक्वेस्ट करना चाहता हूं आपका माध्यम से कि कोई पाकिस्तान इशू आता है, अखबारों में पाकिस्तान का कराची का डेली मार्केट का रेट छपता है, इंडियन टेरिटरी को अरुणाचल में चाइना कब्जा करता है, उसका कहीं प्रिंट मीडिया में, इलेक्ट्रॉनिक मीडिया में और इस सदन में और हमारा ऑनरेबल डिफरेंट पॉलिटिकल पार्टीज का लीडर भी कोई कुछ कमेंट नहीं है। इसलिए मैं अपना सरकार से आपका माध्यम से मैं कहना चाहूंगा, दूसरा कहीं डोकलाम होगा तो अरुणाचल प्रदेश में होगा, वो दिन आने मत दीजिए। Government of India, हमारा सरकार इस चीज को ध्यान दिया जाए, यह मैं आग्रह करता हूं। Thank you sir.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.